ಕೇಳಿ, ಈಗ ಒಂದು ಕಥೆ ಹೇಳೋಣ. ಕಥೆ ನೀತಿ ಕಥೆ ಅದ. ಇದ್ರಾಗ ಏನ್ ನೀತಿ ಬರ್ತೈತಿ ಅದನ್ನ ನೀವು ಹೇಳ್ಬೇಕು. ಕೇಳ್ತೀರಿ ಕಥೆ? ಕಥೆ ಹಿಡಿಸ್ತಾವಲ್ರು? ಕತ್ತೆ ಅಲ್ಲ, ಮತ್ತೆ ಕಥೆ, ಕಥೆಗಳು. ಅವು ಕೆಲವೊಂದು ಕಥೆಗಳು ನಿಜವಾಗ್ಲೂ ನಡೆದಿರ್ತಾವು ಅಥವಾ ಕೆಲವು ಕಾಲ್ಪನಿಕ ಇರ್ತಾವ. ಈಗ ಒಂದು ಕಥೆ ಹೇಳೋದನ್ನ, ಒಬ್ಬ, ನಿನ್ನ ಹೆಸರೇನಪ್ಪ?
ಸೋಹಮ್.
ಸೋಹಮ್. ಸೋಹಮ್ ಅನ್ನೋ ಒಬ್ಬ, ಒಂದು ಊರಾಗ ಒಬ್ಬ ಹುಡುಗ ಇರ್ತಾನ. ಯಾರಿರ್ತಾನ?
ಹುಡುಗ.
ಸೋಹಮ್ ಹುಡುಗ ಇರ್ತಾನಿಲ್ಲ, ಒಬ್ಬ ಹುಡುಗ ಇರ್ತಾನ. ಅವ ಭಾಳ ಆಲ್ಸಿ. ಅವಂದು ವಯಸ್ಸಿಗೆ ಇಲ್ಲಂದ್ರೆ ಒಂದು 20 ವರ್ಷ ಆಗಿರ್ತೈತೆ. ಆದ್ರೆ ಒಟ್ಟಿಗೆ ಕೆಲ್ಸಕ್ಕೆ ಹೋಗ್ತಿರಂಗಿಲ್ಲ, ತಂದೆ ತಾಯಿ ಮಾತು ಕೇಳ್ತಿರಂಗಿಲ್ಲ, ಏನು ಮಾಡ್ತಿರ, ಬರೀ ತಿನ್ನೋದ, ಮಲ್ಕೊಳ್ಳೋದ, ಕುಂಡ್ರದ, ತಿರುಗಾಡೋದು, ಇಷ್ಟು ಮಾಡ್ತಿರ್ತಾನ ಅವ. ನನ್ ತಂದೆ ತಾಯಿ ಸಾರ್ಕೆ ಬೈತಿರ್ತಾರೆ, ಏನ್ರಿ ಕೆಲಸ ಮಾಡು, ಏನ್ರಿ ಮಾಡು, ನೀನು ಮದುವೆ ಮಾಡ್ಬೇಕಾಗೈತಿ, ಜವಾಬ್ದಾರಿ ತಗೋ. ಸೋಹಮ್ ಏನಿಲ್ಲ, ಬರೀ ತಿನ್ನೋದ, ನಿದ್ದೆ ಮಾಡೋದ, ತಿರುಗಾಡ್ದ. ಅವ್ನ ತಲೆಯಾಗ ಬೇರೆ ಏನಿಲ್ಲ. ಆದ್ರೆ ಅವನಲ್ಲಿ ಒಂದು ಒಳ್ಳೆ ಗುಣ ಇತ್ತು. ಒಂದ ಒಳ್ಳೆ ಏನಿತ್ತಂದ್ರ ಒಂದು ಕಲೆ ಇತ್ತು, ಗುಣಕ್ಕಿಂತ ಕಲೆ ಇತ್ತು. ಏನಿತ್ತು?
ಕಲೆ.
ಏನಂದ್ರ ಕೊರಳು ಊದುದು. ಕೊರಳು, ಕೊರಳು ಗೊತ್ತೈತಿ? ಹಾ, ಫ್ಲೂಟ್, ಕೊರಳು ಶ್ರೀಕೃಷ್ಣನ ಕೈಯಾಗಿರ್ತೈತೆ. ಅದನ್ನ ಭಾಳ, ಹಾ, ಬಾಸುಂದಿ ಅಂತ.
ಬಾಸುರಿ.
ಬಾಸುರಿ, ಬಾಸುರಿ. ಭಾಳ ಸುಂದರವಾಗಿ ಅದನ್ನ ಊದ್ತಿರ್ತಾನ. ಅದನ್ನ ಭಾಳ ಸುಂದರವಾಗಿ ಬಾರಿಸ್ತಿರ್ತಾನ ಅಥವಾ ಓದ್ತಿರ್ತಾನ. ಆ ಇಷ್ಟು ಚಂದಾಗಿ ಅದನ್ನ ಪ್ಲೇ ಮಾಡ್ತಿರ್ತಾನಲ್ಲ, ಅದನ್ನ ಓದ್ತಿರ್ತಾನಲ್ಲ, ಸುತ್ತಮುತ್ತ ಇದ್ದಂಥ ಪ್ರಾಣಿಗಳಾಗ್ಲಿ, ಪಕ್ಷಿಗಳಾಗ್ಲಿ, ಜನರಾಗ್ಲಿ, ಹೆಣ್ಮಕ್ಳಾಗ್ಲಿ, ಗಂಡ್ಮಕ್ಳಾಗ್ಲಿ, ಅಜ್ಜಿಗಳಾಗ್ಲಿ, ಎಲ್ಲಾರು ಬಂದು ಕೇಳಿ ಮಯ ಮಾಡಿ ಹೋಗ್ತಾರೆ, ಬಾರ ನನ್ನ ಕೂಸೈತಿ, ಎಷ್ಟು ಚಂದ ಇದನ್ನ ಬಾರಿಸ್ತಿಪ್ಪ ಅಂತ ಹೇಳಿ. ಅಟ್ ಅವ್ನು ಬಾರ್ಸಕತ್ತಂದ್ರ ವಾತಾವರಣ ಏಕದಮ್ ಶ್ರೀಕೃಷ್ಣನ ರೀತಿ ಸಮಾಧಾನವಾಗಿ, ಶಾಂತಾಗಿ, ಒಂದು ಸಂತೋಷದ ವಾತಾವರಣ ಹಬ್ಬುದು. ಅಲ್ಲಿ ಒಂದ್ಸಲ ಅವ ಹಿಂಗ ಕಾಡ್ನ್ಯಾಗ ಏನಾಗಿರ್ತೈತೆ ಅಂದ್ರ, ಹೋಗಿ ಒಂದ್ ಗಿಡದ ಬಡ್ಡಿ ಕೂತ ಕೊರಳು ಬಾರಿಸ್ತಿರ್ತಾನ. ಏನ್ ಬಾರಿಸ್ತಿರ್ತಾನ? ಕೊರಳು ಅಂದ್ರ ಬಾಸುರಿ ಊದಿತಿರ್ತಾನ ಅವ್ನು. ಇಷ್ಟು ಸುಂದರವಾಗಿ ಅದರಿಂದ ಒಂದು ಸಂಗೀತವನ್ನು ತೆಗಿತಿರ್ತಾನಲ್ಲ, ಅದನ್ನ ನೋಡಿ ಒಂದು ಕಾಡಿನ ನಾಗರಹಾವು ಬಂದು ಅವನ ಎದುರು ನಿಂತ ಹಿಂಗ ಡ್ಯಾನ್ಸ್ ಮಾಡಕತ್ತೈತಿ. ಏನ್ ಮಾಡಕತ್ತೈತಿ? ಗೋಣ ಏರ್ಸಕತ್ತೈತಿ, ಡ್ಯಾನ್ಸ್ ಮಾಡಕತ್ತೈತಿ. ಅವಾಗ ಇವ ಅದನ್ನ ಬಾರ್ಸ್ಕೊತ್ ಬಾರ್ಸ್ಕೊತ್ ಕಣ್ ತೆರೆದು ನೋಡ್ತಾನು, ಎದುರಿಗೆ ನಾಗರಹಾವ. ನಾಗರಹಾವ ನೋಡಿ ಯಾರಾದ್ರೂ ಖುಷಿ ಪಡ್ತಾರ, ಹೌದಿಲ್ಲ? ಹೋಗಿ ಕೊಳ್ಳಾಗ ಬಾ, ವೆರಿ ಗುಡ್, welcome ಅಂತ ಕೊಳ್ಳಾಗ ಬೀಳ್ತಾರ? ಇಲ್ಲ, ಹೆದರ್ತಾರೆ. ಏನ್ ಮಾಡ್ತಾರೋ? ಹೆದರ್ತಾರೆ. ಸಹಜ ಅವನು ಕೂಡ ಹೆದರ್ತಾನ. ಹೆದರಿ ಕೊರಳು, ಅದೇನು ಬಾಸುರಿ ಇರ್ತಲ್ಲ, ಕೈಯನ್ ಜಾರ್ ಬೀಳ್ತದ, ಹಿಂದೆ ಸರ್ದು ಪಾ ಅಂತ ಹೆದರ್ತಾನ. ಅವಾಗ ಆ ನಾಗರಹಾವು ಎಂತದ್ ಇರ್ತೈತಿ ಅಂದ್ರೆ ಸ್ವಲ್ಪ ದೈವಿ ಶಕ್ತಿ ಇರುವಂತ ನಾಗರಹಾವು. ಅದೇನಂತೈತಿ, ಹೆದರ್ಲಕ್ ಹೋಗ್ಬೇಡ. ಏನಂತೈತಿ? ಹೆದರ್ಲಕ್ ಹೋಗ್ಬೇಡ, ನೀ ಕೊರಳೇನು ಊದಾತಿಲ್ಲ, ಬಾರ್ಸತಿಲ್ಲ ಬಾಸುರಿ, ಅದ್ರ ಸಂಗೀತದಿಂದ ನನಗೆ ಆನಂದ ಆಗತೈತಿ, ಕುಣ್ಯಾಂಗ ಅನ್ಸತೈತಿ, ನೀ ಅದನ್ನ ಬಾರ್ಸು, ನಾ ನಿನಗೆ ಏನ್ರಿ ಗಿಫ್ಟ್ ಕೊಡ್ತೇನೆ ಅಂತ ಹೇಳಿ. ಅವಾಗ ಇವ ಆಶ್ಚರ್ಯಚಕಿತನಾಗ್ತಾನೆ, ಇಷ್ಟು ನಾಗರಹಾವು ಮಾತಾಡ್ಲತೈತಿ, ಇದು ಬಹುತೇಕ ದೇವ್ರದ್ದು ಇದ್ದಿರ್ಬೋದು ಅಂತ ಹೇಳಿ ತಗೊಂಡ ಅದನ್ನ ಊದಕತ್ತಾನ, ಅದ್ರಿಂದ ಸಂಗೀತ ಬಾರ್ಸಕತ್ತಾನ. ಬಾರ್ಸನ ನಾಗರಹಾವು ಕುಣು ಕುಣು ಕುಣುದ ಸಾಕಾದ ನಂತರ ತನ್ನ ಬಾಯಂದ ಒಂದು ಬಂಗಾರ ನಾಣ್ಯವನ್ನ ಸೋಹಮ್ ಎದುರು ಒಗದ ಹೋಗ್ಬಿಡ್ತೈತೆ ಅದು. ಅವಾಗ ಸೋಹಮ್ ಅದು ಬಂಗಾರ ನಾಣ್ಯವನ್ನು ತಗೊಂಡು ನೋಡ್ತಾನು, ನಿಜವಾಗ್ಲೂ ಬಂಗಾರದ ಇರ್ತದ. ಅದನ್ನ ತಗೊಂಡು ಖುಷಿಯಾಗಿ ಓಡ್ಕೊತ ಮನೆಗೆ ಹೋಗ್ತಾನ. ಮನೆಗೆ ಹೋದ್ ಕೊಡ್ತಾ ಅವಾಗ ಅವ್ವ ಅಪ್ಪ ಫುಲ್ ಖುಷಿ ಆಗ್ತಾರೆ. ಅವಾಗ ಇವ್ ನಡ್ದೆಲ್ಲ ಹಕೀಕತ್ ಹೇಳ್ತಾನೆ, ಹಿಂಗೆ ಹಿಂಗೆ ಆಗೈತಿ, ನಾಗರಹಾವು ಬಂದಿತ್ತು, ನಾ ಬಾರಿಸೋ ಸಂಗೀತವನ್ನ, ನಾವು ನುಡಿಸೋ ಸಂಗೀತವನ್ನ ಅದನ್ನ ಕೇಳಿ ಅದು ಡ್ಯಾನ್ಸ್ ಮಾಡಕತ್ತಿತ್ತು, ಅದಕ್ಕೂ ಆನಂದ ಆಯ್ತು. ಆ ಆನಂದಕ್ಕೆ ಅದು ನನಗೆ ಒಂದು ಬಂಗಾರ ನಾಣ್ಯವನ್ನು ಕೊಟ್ಟೈತಿ, ಮತ್ತು ನಾಳೆ ಬಿ ಬರ್ತೇನೆ ಅಂದೈತಿ, ಹಿಂಗೆ ಹೇಳ್ದ ಹೇಳ್ತಾನೆ. ಅವಾಗ ತಂದೆ ತಾಯಿ ಏನು ಮಾಡ್ತಾರೋ, ಆ ಬಂಗಾರ ನಾಣ್ಯವನ್ನ ಬಂಗಾರ ಅಂಗಡಿ ಹೋಗಿ ಕೊಡ್ತಾರೋ, ಸಿಕ್ಕಾಪಟ್ಟೆ ರೊಕ್ಕ ಕೊಡ್ತಾರೆ, ಪ್ಯೂರ್ ಬಂಗಾರ ಇರ್ತೈತೆ ಅದು. ರೊಕ್ಕ ಬರ್ತಾವು, ಮನಿ ನಡ್ಯಾಕತ್ತೈತಿ. ಹಿಂಗೆ ಮತ್ತೆ ಅವ್ನು ಮರುದಿವ್ಸ ಸೋಹಮ್ ಏನು ಮಾಡ್ತಾನ, ಅದ ಗಿಡದ ಬಡ್ಡಿಗೆ ಹೋಗ್ತಾನು. ಏನು ಮಾಡ್ತಾನು, ಬಂಗಾರದ, ಸಾರಿ, ಕೊರಳನ್ನ ಮತ್ತೆ ಊದಕತ್ತಾನ, ಸಂಗೀತ ಬಾರ್ಸಕತ್ತಾನ ಅದ್ರಲ್ಲಿ. ಅವ ಮತ್ತೆ ನಾಗರಹಾವು ಬಂದು ಡ್ಯಾನ್ಸ್ ಮಾಡಕತ್ತೈತಿ. ಡ್ಯಾನ್ಸ್ ಮುಗಿದ ನಂತರ ಮತ್ತೆ ಸಹಜ ಏನು ಮಾಡ್ತೈತಿ, ಒಂದು ಬಂಗಾರದ ನಾಣ್ಯವನ್ನ ಇವ್ ಕೊಟ್ಟು ಹೋಗಕತ್ತೈತಿ. ಹಿಂಗೆ ಪ್ರತಿದಿನ ನಡ್ಯಾಕೈತಿ. ಏನಾಯ್ತು? ಪ್ರತಿದಿನ ಹಿಂಗ ನಡ್ಯಾಕೈತಿ. ಒಂದು ಸಲ ಏನಾಗ್ತೈತಿ, ಸೋಹಮ್ ಕೊರಳನ್ನ ಓದ್ತಿರ್ತಾನು, ಅವಾಗ ನಾಗರಹಾವು ಬಂದು ಡ್ಯಾನ್ಸ್ ಮಾಡಂಗಿಲ್ಲ. ಏನ್ ಮಾಡಂಗಿಲ್ಲ? ಡ್ಯಾನ್ಸ್ ಮಾಡಂಗಿಲ್ಲ. ಗಪ್ಪ ನಿಂತ್ಬಿಡ್ತೈತಿ. ಏನ್ ಮಾಡ್ತೈತಿ? ಗಪ್ಪ ನಿಂತ್ಬಿಡ್ತೈತಿ. ಅವಾಗ ಸೋಹಮ್ ಅಂತಾನೆ, ಏನಾಗಿತ್ತಪ್ಪ, ಇವತ್ತು ಯಾಕೆ ಕುಣಿಯವಲ್ಲಿ ನಾಗದೇವನೇ, ಇವತ್ತು ಯಾಕೆ ನೀ ಡ್ಯಾನ್ಸ್ ಮಾಡುವಲ್ಲಿ? ನಾ ನನ್ನ ಕೊರಳಿನಿಂದ ಅಥವಾ ಬಾಸುರಿದಿಂದ ಬರುವಂತ ಸಂಗೀತ ನಿನಗೆ ಹಿಡಿಸ್ಲಿಲ್ಲ ಅಂತ ಕೇಳ್ತಾನೆ. ಅವಾಗ ನಾಗದೇವತ ಅಂತಾನು, ಹಂಗೇನಿಲ್ಲಪ್ಪ, ನಂದು ಈಗ ವಯಸ್ಸಾಗೈತಿ. ಏನಾಗೈತಿ? ನನ್ನ ಶರೀರಕ್ಕೆ ವಯಸ್ಸಾಗೈತಿ, ಮತ್ತು ಇವತ್ತು ನನಗೆ ಅರಿವಾಗತೈತಿ, ಇವತ್ತು ನಾ ಸಾಯವದನ ಅಂತ ಹೇಳಿ. ಏನಾಗೋದನು? ಸಾಯವದನ ಅಂತ ಹೇಳಿ ನಾಗರಹಾವು ಹೇಳ್ತೈತಿ. ಇಷ್ಟು ಹೇಳೋಣ ಸೋಹಮ್ ಬಿಕ್ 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 ಹೊಯ್ಕೊಂಡು ಅಳಕ್ ಚಾಲು ಮಾಡ್ತಾನೆ. ಯಪ್ಪ, ಇನ್ನು ಸತ್ಯ ಅಂದ್ರೆ ನಾನು ಗಟ್ಟಿಯ, ನಂಗೆ ಬಂಗಾರ ನಾಣ್ಯ ಕೊಡಾರ. ಅವಾಗ ನಾಗರಹಾವು ಹೇಳ್ತೈತಿ, ಹೆದರ್ಬೇಡ, ನಾ ಸತ್ ನಂತರ ನೀ ಏನು ಮಾಡು, ನನ್ನ ಇದು ಶರೀರ ಇರ್ತೈತಿಲ್ಲ, ನಾಗರಹಾವು ಸಾಯ್ತೈತಿಲ್ಲ, ಸತ್ ನಂತರ ಡೆಡ್ ಬಾಡಿ ಇರ್ತೈತಿಲ್ಲ ಹತ್ರ, ಸತ್ತಂತ ನನ್ನ ಶರೀರವನ್ನ ನಿನ್ನ ಮನಿ ಬಚ್ಚಲ ಐತ್ಲ, ಬಚ್ಚಲ ಹಿಂದ ಅಲ್ಲಿ ಹೋದ ಹುಗಿ. ಹುಗಿದ ನಂತರ ಏನಾಗ್ತೈತಿ, ಅದು ಹುಗಿದಿ, ಇವತ್ತು ಹುಗಿದೆ ಅಂದ್ರೆ ನಾಳೆ ಹರಿಯಾಗಲ್ಲಿ ಏನಾಗ್ತೈತಿ, ಒಂದು ಸುಂದರವಾದ ಗಿಡ ಅರಳ್ತೈತಿ, ದೊಡ್ಡ ಗಿಡ ಏಳ್ತೈತಿ ಅಂತ ಹೇಳ್ತಾನೆ. ಆ ಗಿಡದ ತಲೆ ನೀ ಹೋಗಿ ಸಂತೋಷದಿಂದ ಕೊರಳು ಬಾರಿಸಿದಿ, ಅದನ್ನ ಸಂತೋಷದಿಂದ ಒಂದು ಸಂಗೀತವನ್ನ ನೀ ನುಡಿಸಿದೆ ಅಂದ್ರ ಅಲ್ಲಿ ಮಾವಿನಕಾಯಿ ಹತ್ತವ. ಎಂಥ ಮಾವಿನಕಾಯಿ ಅಂದ್ರೆ ರುಚಿ ರುಚಿಕರ ಮಾವಿನಕಾಯಿ ಮತ್ತು ನೋಡೋರ್ಗೆ ಆಕರ್ಷಣೆ ಆಗಿರ್ಬೇಕು ಅಂತ ಮಾವಿನ ಹಣ್ಣುಗಳಲ್ಲಿ ಹತ್ತವ.
ಅದ್ರ ನೀವು ಮಾರ್ಕೊಂಡು ಹೊಟ್ಟೆ ತುಂಬ್ಕೋಬಹುದು ರೆಗ್ಯುಲರ್ ಆಗಿ. ಮತ್ತು ಅದೇ ಗಿಡದಲ್ಲಿ ಹೋಗಿ ನೀ ದುಃಖದಾಯಕ ರಾಗವನ್ನ ಬಾರಿಸಿದಂದ್ರ ಅಲ್ಲಿ ಮೊಟ್ಟೆ ಮೊಟ್ಟೆ ಪೇರುಕಾಯಿ ಹತ್ತಾವ. ಏನತ್ತಾವು ಅಂದ್ರೆ ಪೇರು ಹಣ್ಣುಗಳು. ಕಾಯಿ ಅಂದ್ರೆ ಹಣ್ಣು. ಆಕ್ಚುಲಿ ಕಾಯಿ ಅಂದ್ರೆ ಹಸಿಯಾದ ಹಣ್ಣು, ಅಂದ್ರೆ ಹಣ್ಣಾಗಲ್ದ ಒಂದು ಇದನ್ನ ಇರ್ಲಿ. ಅದ ನಂತರ ಸೈನ್ಸ್ ಸೈಂಟಿಫಿಕಲಿ ಆಮೇಲೆ ಚರ್ಚೆ ಮಾಡೋದು. ಈ ಕತಿ ಪೇರು ಹಣ್ಣು ಹತ್ತ ಅದನ್ನು ಕೂಡ ನೀವು ಮಾರಿದಂದ್ರೆ ಅವು ಬಹಳ ರುಚಿ ಇರ್ತಂತ ಹೇಳ್ತಾರೆ. ಇಷ್ಟು ಹೇಳಿ ಅದು ಸತ್ತು ಹೋತೈತಿ. ಸಾಯನ ಸಹಜಲ್ಲ ಇವಂದ ಸೋಹಂದ ಮತ್ತು ನಾಗದೇವ ದೇವ್ರದ ದೋಸ್ತಿ ಆಗಿರ್ತೈತಿ. ಸಾಯನ ಯಾರಿಗಾದ್ರೂ ಅಳು ಬರೋದಿಲ್ಲ. ಭಾಳ ಅಳ್ತಾ, ಹಿಂಗ ಅಳ್ತಾನಲ್ಲ, ಮುಗನ್ಯಾಗ ಸುಂಬಳ ಸೋರಂಗ ಅಳ್ತಾ. ಕಣ್ಣ ನೀರ್ ಕಡಿಮೆ ಕಡೆ, ಮುಗನ್ಯಾಗ ಸುಂಬಳ ಜಾಸ್ತಿ. ಅಷ್ಟು ಕೆಟ್ಟ ಅಳಕತ್ತ ಭಾಳ ಅಂತ ಹೇಳಿ ಅಳ್ತಾ ಅಳ್ತಾ ನಂತರ ಎಲ್ಲ ಮುಗನ್ಯಾಗ ಸುಂಬಳ ಮುಗಿದ ನಂತರ, ಕಣ್ಣ ನೀರು ಮುಗಿದ ನಂತರ ಆ ನಾಗದೇವರ ಶರೀರವನ್ನು ಎತ್ಕೊಂಡು ಹೋಗಿ ಮನೆಗೆ ಹೋಗಿ ಹ್ಯಾಂತಿ ಕರಿತಾನೋ, ಮತ್ತೆ ಹಿಂಗೆ ಸತ್ತೈತಿ ಪಾಪ, ಅದಕ್ಕೆ ನಾವು ಏನು ಮಾಡೋಣ, ಅಂತಿಮ ಸಂಸ್ಕಾರ ಮಾಡೋಣ ಅಂತೇಳಿ ಬಚ್ಚಲ್ ತಿಳಿ ಹೋಗಿ ಬಚ್ಚಲ ಹಿಂದ ತೆಗ್ಗ ತೆಗೆದು ಹೋಗದ ಅದ್ರ ಮೇಲೆ ಹಾರ ಹಾಕಿ ಪೂಜೆ ಹಾಕಿ ಮಾಡಿ ರಾತ್ರಿ ಮನ್ಯಾಗ ಹೋಗಿ ಮಲ್ಕೊಂಡ್ ಬಿಡ್ತಾನೆ. ಏನ್ ಮಾಡ್ತಾ? ಮಲ್ಕೊಂಡ್ ಬಿಡ್ತಾ. ನಾ ಮೊದಲ ಹೇಳಿಲ್ಲ ಕತ್ತಿದಾಗ ಏನು ಹೇಳಿ, ಅವ್ನು ಮದುವೆ ಆಗಿಲ್ಲ ಆಗಿತ್ತು. ಆಕ್ಚುಲಿ ಮದುವೆ ಆಗಿತ್ತು. ಏನಾಗಿತ್ತು? ಮದುವೆ ಆಗಿತ್ತು. ಸ್ವಲ್ಪ ಹಿಂಗೆಲ್ಲ ಹೇಳೋದು, ಒಂದು ಮದುವೆ ಆಗಿರ್ತೈತಿ, ಏನೋ ಮಾಡಿರ್ತಾರೋ. ಅದ್ರ ಹಿರಿಯರು ಏನು ಹೇಳ್ತಾರೆ, ಹೆಂಡತಿಗೆ ಏನು ತಂದು ಹಾಕವ ಕೆಲಸ ಮಾಡತ್ ಹೇಳಿರ್ತಾರೆ. ಆದ್ರೆ ಈ ಒಂದು ಕಲೆಯಿಂದ ನಾಗರ ಹಂಗೆ ಖುಷಿ ಪಟ್ಟು ಅವಂಗ ಏನು ಕೊಡ್ತಿರ್ತೈತಿ? ಬಂಗಾರ ನಾಣ್ಯ. ಮುಂದೆ ಏನಾಗ್ತೈತಿ ನೋಡ್ರಿ, ರಾತ್ರಿ ಮನ್ಕೋತ ಮನ್ಕೊಂಡ್ ಹರಿಯಾಗ ಎದ್ದ ಮುಂಜಾನೆ ಹೇಳ್ತಾ ಹಿಂಗ್ ಕಣ್ ತಿಕ್ಕೋತ್ ಹೋಗಿ ಬಚ್ಚಲ ಕಡೆ ಹೋಗ್ತಾ ನೋಡ್ತಾರ, ನಿಜವಾಗ್ಲೂ ಒಂದು ದೊಡ್ಡ ಸುಂದರ ಗಿಡ ಎದ್ದಿರ್ತೈತಿ. ಭಾಳ ಹಚ್ಚ ಹಸಿರಾದ ಗಿಡ, ಭಯಂಕರ ದೊಡ್ಡದಂತ ಗಿಡ ಎದ್ದಿರ್ತೈತಿ. ಅವಾಗ ಒಮ್ಮೆ ಖುಷಿ ಆಗ್ತೈತಿ, ಉಡ್ಕೋತ ಬರ್ತಾನು, ಬೂಸುರ್ ಮತ್ತಿಲಿ ಹೋಗಿ ಕೊರಳು ಎತ್ಕೋತಾನು, ಹೋಗಿ ಸುಖದಾಯಕ ಒಂದು ಸಂತೋಷ. ಈಗ ಹೆಂಗ ಪಿಕ್ಚರ್ನಾಗ ಖುಷಿಯಾಗ ನಮ್ಮ ಮ್ಯೂಸಿಕ್ ಬರ್ತಿಲ್ಲ, ಹೀರೋ ಡ್ಯಾನ್ಸ್ ಮಾಡಕತ್ತ, ಹೀರೋ ನಡು ನಡಿ ಕುಣಿಯಾಕತ್ತ, ಆ ರೀತಿ ಅವ್ನು ಮ್ಯೂಸಿಕ್ ಬಾರಿಸ್ತಾನ. ಬಾರ್ಸನ ಅವನು ಸಂಗೀತದ ನಾದಕ್ಕ ಆ ಗಿಡಕ್ಕ ಸುಂದರವಾದಂಥ ದೊಡ್ಡ ದೊಡ್ಡ ಮಾವಿನ ಹಣ್ಣು ಹತ್ತಾವ. ಹತ್ತವು, ಫುಲ್ ಗಿಡ ಎಲ್ಲ ತುಂಬಿರ್ತೈತಿ. ಅವಾಗ ಹೊನ್ಮರಿ ಏನ್ ಮಾಡ್ತಾನೋ, ಸೋಹಮ್ಮ ಖುಷಿಯಾಗಿ ಒಂದು ದೊಡ್ಡ ಗಾಡ ತಗೋತಾನ, ಟ್ರ್ಯಾಕ್ಟರ್ ತಗೋತಾನು, ಅದ್ರಾಗೆಲ್ಲ ಮಾವಿನಕಾಯಿ ಹರಿದ ಹಾಕ್ತಾನೆ. ಇನ್ನ ಗಿಡದಾಗ ಸಿಕ್ಕಾಪಟ್ಟೆ ಮಾವಿನಕಾಯಿ ಹಾಕ್ತಾವ. ಹರಿದ ಏನ್ ಮಾಡ್ತಾನೆ, ಈ ಕಡೆ ಅಥಣಿ ಸೈಡ, ಕಾಗವಾಡ ಸೈಡ, ಚಿಕ್ಕೋಡಿ ಸೈಡ್ ಹಿಂಗೆ ಮಾರ್ಲಕ್ ಹೋಗ್ತಾನ. ಹೋಗೋಣ ಪ್ರತಿಯೊಬ್ಬರ ಈ ಮಿಥುನನು, ಮಲ್ಲಾರನು, ಯುವರಾಜನು, ದಡ್ಗೆ ಅವರನು, ಅಭಿರಾಜನು, ಇಂಥವ್ರು ಎಲ್ಲ ಗಿರಾಕಿಗಳು ಬಂದ್ ಬಂದು ಮಾವಿನಕಾಯಿ ತಿಂತಿರ್ತಾರೆ. ನಿಮ್ಮ ಶಿಲ್ಪಾ ಮೇಡಮ್ ಅಂದ್ರೆ ಇವ್ರು ಸೋನಾಲಿ ಮೇಡಮ್ ತಿಂದು ತಿಂದು ಮನೆಗೆ ಏನು ಹೇಳ್ಕೊತ ಹೋಗಲ್ಲ, ಈ ಭಾರಿ ಮಾವಿನಕಾಯಿ, ಭಾರಿ ಮಾವಿನಕಾಯಿ ಅಂತ. ಆಯ್ತು, ಅದ ಊರಾಗ ಒಂದು ಚಿಕ್ಕೋಡಿ ಊರಾಗ ಏನ್ ಮಾಡ್ತೈತಿ, ನಮ್ಮ ಏನ್ ಹೆಸರು? ವೇದಾಂತ ತಾವು ಸಾವ್ಕಾರ ಇರ್ತಾನ, ಶೇಡ್ಜಿ ಇರ್ತಾನ. ಯಾರಿರ್ತಾರ? ಶೇಡ್ಜಿ. ಶೇಡ್ಜಿ ಅಂದ್ರೆ ವ್ಯಾಪಾರಿ ಅವ. ಏನವ?
ವ್ಯಾಪಾರದ ಬುದ್ಧಿ ಅವನು. ಅವನು ಆ ಮಾವಿನಕಾಯಿ ತಿಂತಾನು, ಅವ್ನು ರುಚಿ ಅದಾವಲ್ಲ, ನನ್ನ ಎಣ್ಣಿಕ್ಕಿಂತ ಇದು ಮಾವಿನಕಾಯಿ ವ್ಯಾಪಾರ ಭಾಳ ಜೋರಲ್ಲಿ ನಡೀತೈತಲ್ಲ, ಅಂತ ಈ ಮಾವಿನಕಾಯಿದಾಗ ಏನೈತಿ ನೋಡ್ಬೇಕಂತೇಳಿ ಏನು ಮಾಡ್ತಾನೋ, ಸೋಹಮ್ ತಲೆ ಒಂದಿನ ಹೋಗ್ತಾನ. ಹೋಗಿ ಕೈ ಕಟ್ಕೊಂಡು ಹೋಗಿ ನಿಲ್ತಾ, ಹಿಂಗೆ ಕೈ ಕಟ್ಕೊಂಡು, ಏನಪ್ಪಾ ಸೋಹಮ ನಾನು, ಸೋಹಮ ಊರ್ಗ ಸಾವ್ಕಾರ ಬಂದಾನ, ಬರ್ರಿ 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 ಸಾವ್ಕಾರ ಅಂತ ಕುಂಡ್ರಾಕ ಕುರ್ಚಿ ಕೊಡ್ತಾನು, ಮಾವಿನಕಾಯಿ ಕೊಡ್ತಾನು. ಅವು ವೇದಾಂತ ತಿಂತಾನ ಮಾವಿನಕಾಯಿ, ಮತ್ತಟ್ಟು ಖುಷಿ ಆಗ್ತಾನ ಅವ. ತಿನ್ಕೋತ ತಿನ್ಕೋತ ಮನುಷ್ಯನಾಗ ಲಾಲಚ್ ಹುಡ್ತೈತಿ, ಅತಿ ಆಸೆ ಹುಡ್ತೈತಿ ಅವ್ನ ಮನುಷ್ಯನಾಗ. ಹುಟ್ಟಿ ಸೋಹಮ ಅಂತಾನ, ಏನಪ್ಪಾ ಮತ್ತೆ ಇವ್ ಮಾವಿನಕಾಯಿ ಎಲ್ಲಿ ತಂದಿ? ಅವಾಗ ಸೋಹಮ ಹೇಳ್ತಾನು, ಏನಿಲ್ಲ, ನಮ್ಮ ಬಚ್ಚಲ್ ತೀರ ಒಂದು ಗಿಡ ಐತಿ, ಆ ಗಿಡಕ್ಕಿಂತ ರುಚಿ ರುಚಿ ಮಾವಿನಕಾಯಿ ಹತ್ತಾವು, ಅದ್ರ ತಂದು ಮಾರತ್ತೇನ್ರಿ. ಅವಾಗ ವೇದಾಂತ ಏನಂತಾನು, ನೋಡಪ್ಪ, ನಾ ಈ ಊರು ಸಾವ್ಕಾರ ಅದನು, ನನ್ನ ಮಾತು ಯಾರೂ ಮೀರಂಗಿಲ್ಲ, ಆದ್ರೂ ನಾನು ನಿಂಗೆ ವಿನಂತಿ ಮಾಡ್ಕೊಳತ್ತೀನಿ, ನೀ ನನಗೆ ಆ ಗಿಡ ಎಷ್ಟು ಕೊಡ್ತಿ ಹೇಳು, ನಾ ಗಿಡದ ಮಾವಿನಕಾಯಿ ನಾ ಮಾರೋದನು, ನಿನಗೆ ಎಷ್ಟು ಬೇಕಾಟ್ ರೊಕ್ಕ ಹೇಳಿ ಕೊಡ್ತೇನೆ ಅಂತ ಹೇಳ್ತಾನೆ. ಅವಾಗ ಸೋಹಮ್ ಜರ ಚಾಲು ಇರ್ತಾನೆ. ಏನಿರ್ತಾನು? ಚಾಲು ಇರ್ತಾನೆ. ಏನಿಲ್ರಿ ಸಾಹೇಬ್ರ, ನೀವು ಏನ್ ಮಾಡ್ರಿ, ನಮ್ಮ ಮನೆ ತಲೆ ಬಂದು ನೋಡ್ರಿ, ಗಿಡ ಐತಂದ್ರೆ ನೀವ ತೊಗೊಳಕ್ರಿ ಬರ್ರಿ, ಖರೆ ನಾಳೆ ಹರ್ಯಾಗ ಬರ್ರಿ ಅಂತಾನೆ. ಏನಂತಾನು? ಯಾವಾಗ ಅಂತಾನು? ನಾಳೆ ಹರ್ಯಾಗ. ನಾಳೆ ಹರ್ಯಾಗ ಬರ್ರಿ ಅಂದ್ರೆ ಆಯ್ತು. ವೇದಾಂತ ಖುಷಿ ಆಗ್ತಾನೆ. ವೇದಾಂತ ಶೆಟ್ಜಿ ಅವ್ರು ಏನು ಮಾಡ್ತಾರೆ, ಫುಲ್ ಖುಷಿ ಆಗ್ತಾರೆ, ಯಾಕಂದ್ರೆ ಗಿಡ ಸಿಗಾಕೈತಲ್ಲ ಮಾವಿನಕಾಯಿ, ಖುಷಿ ಆಗ್ತಾರ. ಅವರು ಹೋಗಿ ಮಲ್ಕೋತಾರು, ಇವನು ಹೋಗಿ ಮಲ್ಕೋತಾನು. ಆದ್ರ ವೇದಾಂತ್ ಶೆಟ್ಜಿ ಬರೋಕ್ಕಿಂತ ಮೊದಲು ಸೋಹಮ್ ಏನ್ ಮಾಡ್ತಾನು, ಆ ಗಿಡದ ತಲೆ ಹೋಗಿ ದುಃಖದಾಯಕ ರಾಗವನ್ನು ಬಾರಿಸ್ತಾನೆ ಕೊರಳಲ್ಲಿ, ಬಾಸುರಿಲಿ. ಅವಾಗ ಒಮ್ಮೆ ಮಾವಿನಕಾಯಿ ಇದ್ದಿದ್ದು ಪೇರುಕಾಯಿ ಕನ್ವರ್ಟ್ ಆಗ್ತದೆ. ಏನಂತ? ಪೇರುಕಾಯಿ. ಆ ಹರಿಯಾಗಿದ್ ವೇದಾಂತ್ ಶೆಟ್ಜಿ ಬರ್ತಾನಲ್ಲ, ನಾಲ್ಕು ಮಂದಿ ಕರ್ಕೊಂಡು ಕೊಳಾಗ ಟಾವೆಲ್ ಹಾಕೊಂಡು, ಏ ಸೋಹಮ್ ಬಾರೋ ಮನೆ ಹೊರಗ, ನಾ ಬಂದೇನಂತ. ನಾನು ಸೋಹಮ್ ಹೋಗ್ತಾನೆ, ನಮಸ್ಕಾರ ಶೆಟ್ಜಿ. ಮತ್ತು ಅವಂಗ ಕೇಳ್ತಾನೆ ಸೋಹಮ್, ಯಾಕ್ರಿ ವೇದಾಂತ್ ಶೆಟ್ಜಿ ಅವ್ರು ನಮ್ಮ ಬಡವ್ರ ಮನೆಗೆ ಬಂದಿರಿ? ಅವ್ ವೇದಾಂತ್ ಶೆಟ್ಜಿ ಕೋಪ ಬರ್ತಾನೆ, ಯಾಕೋ ನಿನ್ನೆ ಹೇಳಿಲ್ಲ ಮಾವಿನಕಾಯಿ ಗಿಡ ಐತಿ ಕೊಡ್ತಾನಂತ ಹೇಳಿ. ಅವು ಸೋಹಮ್, ಏನ ಹಂಗೆ ಹೇಳಿಲ್ರಿ, ಬರ್ಬೇಕಾದ್ರೆ ನಮ್ಮ ಬಚ್ಚಲ್ ತಿರ್ ನೋಡ್ಬರ್ರಿ, ಎಲ್ಲಿ ಮಾವಿನಕಾಯಿ ಗಿಡ ಐತಿ ನೋಡ್ಬರ್ರಿ ಅಂತ. ಆ ವೇದಾಂತ ಹೋಗಿ ನೋಡ್ತಾನು, ಅಲ್ಲಿ ಮಾವಿನಕಾಯಿ ಗಿಡ ಏನ ಪೇರುಕಾಯಿ ಗಿಡ ಇರ್ತೈತಿ. ಏನಿರ್ತೈತಿ? ಪೇರುಕಾಯಿ ಗಿಡ ಇರ್ತೈತಿ. ಅಂತ ಶೇಡ್ಜಿ ಅವನು ನನಗೆ ಭ್ರಮೆ ಆಗಿರ್ಬೋದು ಅಂತ ಹೇಳಿ ಹಂಗ ಮನೆಗೆ ಹೋಗಿ ಹೊಳ್ಳಿ ಹೋಗ್ತಾನ. ಅಂತ ಸೋಮ್ ಏನ್ ಮಾಡ್ತಾನೆ, ಪೇರುಕಾಯಿ ಹತ್ತವನ್ನ ಅವು ಮಾರ್ಬೇಕಲ್ಲ, ಅತ್ರ ತೊಗೊಂಡು ಹೋಗಿ ಮಾರಕ್ ಹೋಗ್ತಾನು. ಅವು ರುಚಿ ರುಚಿ ಪೇರುಕಾಯಿ. ಹಾ ಶಿಂದೆ, ನಿನ್ನ ಹೆಸರು? ಹಾ, ಭೂಮಿ. ಭೂಮಿ ಅಂತ ಹೆಣ್ಮಕ್ಳ ಪೇರುಕಾಯಿ ಅಂದ್ರೆ ಉಪ್ಪು ಹಾಕಿ ಖಾರ ಹಚ್ಚಿ ಹೊಡಿತಿರ್ತಾರೆ. ತಿನ್ಕೋತ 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 ಅವು ಪೇರುಕಾಯಿ ಏನಾತಾವು, ಶೆಡ್ಜಿ ಕಿವಿ ಮೇಲೆ ಅದು ಬೀಳ್ತಿತ್ತು, ಪೇರುಕಾಯಿ ರುಚಿ ಅದ ಅಂತ ಹೇಳಿ. ಅತ್ರ ಶೆಡ್ಜಿ ತಿಂದು ನೋಡ್ತಾನು, ಇನ್ ಏನಿಲ್ಲ, ಪೇರುಕಾಯಿ ಗಿಡ ತಗೋದಂತ. ಏನಂತಾನು? ಪೇರುಕಾಯಿ ಗಿಡ ಕೊಂಡು ತಗೋದಂತಾನೆ. ಯಾಕಂದ್ರೆ ನೋಡಿ ಬಂದಿರ್ತಾರಲ್ಲ ಪೇರುಕಾಯಿ ಗಿಡ ಐತಿ ಅಂತ ಹೇಳಿ. ಅಂತ ಸೋಹಮ್ ಕಿಲೆ ಹೋಗ್ತಾನೋ, ಏ ಸೋಹಮ್, ಮತ್ತು ಯಾನ್ ಬೇಕಾದ್ ಮಾಡ, ಪೇರುಕಾಯಿ ಗಿಡ ನಾನು ನೋಡೇನಿ, ಅದು ನಂಗೆ ಕೊಡ್ಬೇಕು ನೀ, ಎಷ್ಟು ಬೇಕಾದ್ರೆ ರೊಕ್ಕ ತಗೋ, ಜಾಗ ಕೆನ್ಸ ಅಂತ. ಆಯ್ತು, ಸೋಹಮ್ ಅಂತಾನ, ಆಯ್ತು ರೀ, ಮತ್ತೆ ಎಷ್ಟು ಕೊಡ್ತೀರಿ ಅಂದ್ರೆ ವೇದಾಂತ ಎಷ್ಟು ಬೇಕು? 10 ಲಕ್ಷ ರೂಪಾಯಿ ಕೊಡ್ರಿ ಅಂತ. 10 ಲಕ್ಷ ರೂಪಾಯಿ ತಗೋತಾರೆ. ಮತ್ತು ಹೇಳ್ತಾನು, ಏನಿಲ್ಲ ರೀ ಸಾವ್ಕಾರ, ನಾಳೆ ಹರ್ಯಾಗ ಬರ್ರಿ, ಗಿಡದಾನ ಪೇರುಕಾಯಿ ತಗೋರಿ, ಗಿಡನೂ ನಿಮ್ದು ಅಂತ ಹೇಳ್ತಾನೆ. ಆ ಗಿಡದ ಗಿಡ ಇರೋ ಜಾಗ ನಿಮ್ದು ಅಂತ ಹೇಳ್ಬಿಡ್ತಾನೆ. ಆಯ್ತು, ವೇದಾಂತ ಖುಷಿ ಆಗ್ತಾವ. ಮನೆಗೆ ಹೋಗಿ ಅವನು ಮಲ್ಕೋತಾನ, ಇವು ಹೋಗಿ ಹೆಂಡತಿ ಕೈಗೆ ರೊಕ್ಕ ಕೊಡ್ತಾನು. ಹೆಂಡತಿ ಖುಷಿ, ಇವ್ ಖುಷಿ. ಆಯ್ತು, ಮರುದಿವ್ಸ ಹರ್ಯಾಗ ವೇದಾಂತ ಶೆಡ್ಜಿ ಬರೋಕ್ಕಿಂತ ಮೊದಲ ಸೋಹಮ್ ಏನು ಮಾಡ್ತಾನು, ರೊಕ್ಕ ಬಂದಿದ್ದ ಖುಷಿಯಾಗ ಮತ್ತು ಸುಖದಾಯಕ ರಾಗನ್ ಬಾರ್ಸನು. ಅಲ್ಲಿ ಪೇರುಕಾಯಿ ಗಿಡದಾಗ ಹೋಗಿ ಏನಾಗಿರ್ತೈತಿ? ಮಾವಿನಕಾಯಿ ಗಿಡ ಆಗಿರ್ತೈತಿ. ಅಂತ ಹರಿಯಾಗ ವೇದಾಂತ ಶೆಡ್ಜಿ ಬರ್ತಾನು, ಸೋಮ ಅಂತಾನ, ಸೋಮ ಬಾರು ಹೊರಗ, ಮತ್ತು ಗಿಡದಾನ ಪೇರುಕಾಯಿ ಕೊಡ್ಬಾರ. ಸೋಮ ಅಂತಾನ, ನಮ್ಮಲ್ಲಿ ಇಲ್ಲಿ ಪೇರುಕಾಯಿ ಗಿಡ ಐತ್ರಿ ಸಾಹೇಬ್ರ, ನಮ್ಮಲ್ಲಿ ಇಲ್ಲಿ ಪೇರುಕಾಯಿ ಗಿಡ ಐತ್ರಿ, ಇದ್ರ ನಾ ಕೊಡ್ತೀನಿ, ಬೇಕಾದ್ರೆ ಇದ್ರ ತಗೋಬರ್ರಿ ಅಂತ. ವೇದಾಂತ ಮತ್ತೆ ಕೈ ತಿರುಗಿದಾಗ ಮಾಡಿ ಹೋಗಿ ನೋಡ್ತಾನ, ಒಳ್ಳೆ ಒಂದು ಮಾವಿನಕಾಯಿ ಗಿಡ ಐತಿ ಅಂತ. ಅವಾಗ ನಾಲ್ಕು ಮಂದಿ ಇರ್ತೈತಿ, ನಾಲ್ಕು ಮಂದಿಯಾಗ ಅವನು ಶೆಡ್ಜಿ ಗಪ್ಕೊಂಡಿರ್ಬೇಕಾಗ್ತೈತಿ. ವೇದಾಂತ ಶೆಡ್ಜಿ ಸಿಟ್ಲೆ ಹೋಗ್ಬಿಡ್ತಾನೆ. ಹೋಗ್ಬಿಡ್ತಾನೆ ಖರೆ, ವೇದಾಂತ ಶೆಡ್ಜಿ ಭಾಳ ಬೆರಿಕಿರ್ತಾನೆ. ಏನಿರ್ತ ಏನಿರ್ತ ಬೆರಿಕಿರ್ತ. ಅವಂಗಿದ್ದ ಡೌಟ್ ಬಂದಿರ್ತೈತಿ, ಇದ್ರಾಗ ಏನ್ರ ಗೋಲ್ಮಾಲ್ ಐತಿ, ಇದ್ರಾಗ ಏನ್ರ ಗೋಲ್ಮಾಲ್ ಐತಿ, ಇವು ಹಿಂಗ್ಯಾಂಗ ನಿನ್ನೆ ಮೊದಲ್ರೇ ಮಾವಿನಕಾಯಿ ಗಿಡ ಅಂದ, ನಂತರ ಮತ್ತೆ ಪೇರುಕಾಯಿ ಅಂದ, ಪೇರುಕಾಯಿ ಗಿಡ ನಾನು ನೋಡೇನಿ, ಮತ್ತೆ ಈಗ ಪೇರುಕಾಯಿ ಇದ್ದಿದ್ದು ಒಮ್ಮೆ ಮಾವಿನಕಾಯಿ ಹೆಂಗಾಗತೈತಿ, ಹುಡುಗಿದ್ದಿದ್ದು ಹುಡುಗಿ ಆಗತೈತಿ, ಹುಡುಗಿ ಇದ್ದಿದ್ದು ಹುಡುಗ ಆಗತೈತಿ, ಇದು ಹೆಂಗೆ ಸಾಧ್ಯ ಅಂತೇಳಿ ಅವಂಗ ಆಶ್ಚರ್ಯ ಚಿಕ್ಕನಾಗ್ತಾನ ಅವ. ಅವಾಗ ಇವ ಏನು ಮಾಡ್ತಾನ, ಮಾವಿನಕಾಯಿ ತೊಗೊಂಡು ಹೋಗಿ ಮಾರ್ಲಾಕ ಹೋಗಿರ್ತಾನೆ ಸೋಹಮ. ಅವಾಗ ವೇದಾಂತ ಶೆಡ್ಜಿ ಏನು ಮಾಡ್ತಾನ, ಸಾವಕಾಶ ಇವನ್ ಮನೆಗೆ ಬರ್ತಾನ. ಯಾರ ಮನೆಗೆ? ಸೋಹಮ್ನ ಮನೆಗೆ ಬರ್ತಾನೆ ವೇದಾಂತ ಶೆಡ್ಜಿ. ಬಂದ ಒಂದು ಪೆಟ್ಟಿಗೆ ತುಂಬ ಬಂಗಾರ ತೊಗೊಂಡು ಬಂದಿರ್ತಾನೆ. ಹೆಣ್ಮಕ್ಳಿಗೆ ಬಂಗಾರ ಅಂದ್ರೆ ಭಾಳ ಪ್ರಿಯ, ಅವ್ನು ಗೊತ್ತಿರ್ತೈತಿ. ಅವ್ನ ಮನೆಗೆ ಹೋಗಿ ಬಂಗಾರ ಸೋಹಮ್ನ ಹೆಂಡತಿ ಎದುರು ಇಟ್ಟು ಬಿಡ್ತಾನೆ ಶೆಡ್ಜಿ. ಯಾರ ಹೆಂಡತಿ ಎದುರ? ಸೋಹಮ್ನ ಹೆಂಡತಿ. ನೋಡುವ, ಇಟ್ಟು ಬಂಗಾರ ಐತಿ, ಎಲ್ಲಿ ಕಿವ್ಯಾಗ ಹಾಕೋತೀವೋ, ಮುಗ್ನ್ಯಾಗ ಹಾಕೋತೀವೋ, ಕೊಳಾಗ ಹಾಕೋತಿ, ಎಷ್ಟು ಬೇಕಾಟ್ ಹಾಕುವ, ಖರೆ ಈ ಗಿಡದ ರಹಸ್ಯ ಏನೈತಿ ಹೇಳ್ತಾನೆ. ಈ ಗಿಡದ ರಹಸ್ಯ ಏನೈತಿ ಹೇಳ. ಅವಾಗ ಈ ಹೆಣ್ಮಗಳು ಬಂಗಾರ ಅಂದ್ರೆ ಬಾಯಿ ಬಿಟ್ಟಳ, ಬಂಗಾರ ಅಂದ್ರ ಬಾಯಿ ಬಿಟ್ಟಳ. ಎಲ್ಲಾರು ಹೆಣ್ಮಕ್ಳು ಬಿಡಂಗಿಲ್ಲ, ಕತ್ಯಾಗ ಹೇಳತ್ತೀನಿ ಏನ. ಕೆಲವೊಮ್ಮೆ ಹೆಣ್ಮಕ್ಳು ನೋಡ್ ಬರ್ರಿ, ಇಲ್ಲಿ ಚುಚ್ಚಿರ್ತಾರ, ಅದ್ರ ಮ್ಯಾಲ ಒಂದ್ ಚುಚ್ಚಿರ್ತಾರ, ಮತ್ತ ಅದ್ರ ಒಂದು ಕಿವಿದಾಗಿಲ್ಲ ಅಂದ್ರೆ ನಾಲ್ಕೈದು ನಾಲ್ಕೈದು ತೂತ ಕಡಿರ್ತಾರ ಅವ್ರು. ಒಂದು ಕಿವಿದಾಗ ನಾಲ್ಕೈದು, ಮುಗುಡ್ಯಾಗ ಈ ಕಡೆ ಒಂದ, ಈ ಕಡೆ ಒಂದ, ಮತ್ತು ಬೇರೆ ಬೇರೆ ಕಡೆ ಒಂದ. ಅಂದ್ರೆ ಬಂಗಾರ ಅಂದ್ರೆ ಅಷ್ಟು ಪ್ರಿಯ. ಬಂಗಾರ ಹೋಗಿ ಎಲ್ಲಿ ಬೇಕಾದ್ರೆ ಮೈ ತುಂಬ ತೂತ ಮಾಡ್ಕೊತಾರ ಅವ್ರು. ಹಾಗಾಗಿ ಹೆಣ್ಮಗಳಿಗೂ ಬಂಗಾರ ಅಂದ್ರೆ ಅತಿ ಆಸೆ, ಬಂಗಾರ ಅಂದ್ರೆ ಅತಿ ಆಸೆ. ಆಕಿ ಲಗೇಜ್ ಬಾಯಿ ಬಿಚ್ಚಿ ಹೇಳ್ತಾಳ. ಹೋಗಿ ಏನ್ ಮಾಡ್ತಾಳು, ಶೆಡ್ಜಿಗೆ ಇದು ತಗೋರಿ ಶೆಡ್ಜಿ ಅವ್ರ, ಇದು ಕೊರಳ ಅದ ರೀ, ಈ ಕೊರಳೇ ನನ್ನ ಅಂದ್ರೆ ಇದು ಬಾಸುರಿ, ಈ ಬಾಸುರಿದಿಂದ ನನ್ನ ಗಂಡ ಸುಖದಾಯಕ ರಾಗ ಬಾರಿಸಿದಂದ್ರ ಆ ಗಿಡಕ್ಕೆ ಮಾವಿನಕಾಯಿ ಹತ್ತಾವ್ರಿ, ದುಃಖದಾಯಕ ರಾಗ ಬಾರಿಸಿದಂದ್ರ ಪೇರಕಾಯಿ ಹತ್ತಾವ್ರಿ ಇಟ್ಟು ಹೇಳಿ ಅವ್ನ ಕೈ ಕೊಟ್ಬಿಡ್ತಾನೆ. ಅವಾಗ ಶೆಡ್ಜಿ ಬೆರಕಿ ಕೊರಳು ತೊಗೊಂಡು ಹೋಗ್ಬಿಡ್ತಾನ. ಅಂತ ಹೋಗ್ಬಿಡ್ತಾನು.
ಹೋಗಿ ಅದನ್ನ ಮನ್ಯಾಗ ಇಟ್ಟು ಸೋಹಮ್ ಕಡೆ ಹೋಗ್ತಾನ. ಮತ್ತೆ ಯಾರ ಕಡೆ ಹೋಗ್ತಾನೋ? ಸೋಹಮ್ ಕಡೆ. ಸೋಹಮ್ ಕಡೆ ಹೋಗ್ತಾನ. ಸೋಹಮ್ಗಂತಾನ, ಯಾನಿಲ್ಪ ಈಗ ನಿನ್ನ ಮನೆ ತಿರುಗಿ ನಾನು ನೋಡಿದ ಮಾವಿನಕಾಯಿ ಗಿಡ ಐತಿ, ಮತ್ತು ನಂಗೆ ಆ ಗಿಡ ಎಷ್ಟು ಬೇಕಾಟ್ ತಗೋ ರೊಕ್ಕ, ನನ್ನ ಇಡೀ ಸಾಮ್ರಾಜ್ಯ ತಗೋ, ಖರೆ ಆ ಗಿಡ ಬೇಕಂತ. ಅವಾಗ ಸೋಹಮ್ ಮನುಷ್ಯ ಮತ್ತೆ ಲಾಲಚ್ ಹುಡ್ತೈತಿ. ನಾವು ಈ ಶೆಡ್ಜಿ 10 ಲಕ್ಷ ಕೊಟ್ಟರು ನೀವು ದಿನ ಜಿರಾಸ್ವಾತು ಒಂದೆಲ್ಲಾನು ಬಳ್ಕೊಂಡಂತಾನ, ಎಲ್ಲಾನ ಬಳ್ಕೊಂಡಂತಾನು. ಶೆಡ್ಜಿಗೆ ಅಂತಾನ, ಆಯ್ತು ರೀ, ನಿಮ್ಮ ಇಡೀ ಆಸ್ತಿ ನಂಗೆ ಕೊಡ್ರಿ, ಮತ್ತು ಆ ಗಿಡ ಒಯ್ರಿ ಅಂತ. ಆಯ್ತು ಶೆಡ್ಜಿ ಅಂತ ಕೊಡ್ತಾನಂತಾನ. ಮತ್ತು ಮಾತಿಗೆ ತಪ್ಪಬಾರ್ದಂತ, ಮಾತಿಗೆ ಏನಾಗಬಾರ್ದು, ತಪ್ಪಬಾರ್ದು, ಆ ಗಿಡ ಕೊಡ್ಬೇಕಂತ. ಸೋಹಮ್ ಖುಷಿಲಿ ಹ್ಞೂ ಅಂತಾನು. ಸೋಹಮ ಖುಷಿಲಿ ಹ್ಞೂ ಅಂತಾನು. ಶೆಡ್ಜಿಗೆ ಏನಂತಾನು, ಶೆಡ್ಜಿ ನೀ ನಾಳೆ ಎಲ್ಲ ಟ್ರಕ್ ಬೀಕ್ ತುಂಬ್ಕೊಂಡು ಅದು ಬಂಗಾರ ರೊಕ್ಕ ರೂಪಾಯಿ ಎಲ್ಲ ತೊಗೊಂಬಾ, ಮತ್ತು ಆಸ್ತಿ ಕಾಗದ ಪತ್ರ ನನ್ನ ಮನೆಗೆ ತೊಗೊಂಬಾ ಅಂತಾನು. ಇಷ್ಟಂತಾನು ಅಂದ ಮನೆಗೆ ಬಂದ್ಬಿಡ್ತಾನು. ಬಂದ ಮಲ್ಕೋತಾನು. ಹರಿಯಾಗಿದ್ದ ಕೊರಳು ಹುಡ್ಕೆಲ್ಲ ಚಾಲು ಮಾಡ್ತಾನೆ, ಅಂದ್ರೆ ಬಾಸುರಿ. ಯಾಕಂದ್ರೆ ಅದು ಮಾವಿನಕಾಯಿ ಇದ್ದಿದ್ದು ಪೇರುಕಾಯಿ ಮಾಡ್ಬೇಕಲ್ಲ. ಯಾವ ಗಿಡ ಮಾಡ್ಬೇಕು? ಪೇರುಕಾಯಿ ಗಿಡ ಮಾಡ್ಬೇಕಲ್ಲ ಶೆಡ್ಜಿ ಬರೋಟಿಗೆ. ಯಾಕಂದ್ರೆ ಶೆಡ್ಜಿ ಮಾತಿಗೆ ಭಾಳ ಪಕ್ಕ ಇರ್ತಾನ, ಅವ್ನಿಗೆ ಗೊತ್ತಿರ್ತೈತಿ. ಈ ಥರದ ಅವ್ನು ಫಾಯ್ದಾ ಮಾಡ್ಕೊಳ್ಳೋ ಇರ್ತಾನೆ. ಸೋಮ ಕೊರಳು ಹುಡ್ಕ್ಯಾಡಕ್ ನೋಡ್ತಾನೋ, ಪೆಟ್ಟಿಗ್ಯಾಗ ಹುಡ್ಕ್ಯಾಡ್ತಾನೋ, ಮೂಲ್ಯಾಗ ಹುಡ್ಕ್ಯಾಡ್ತಾನೋ, ದೇವ್ರ ಕೊಲಿದಾಗ ಹುಡ್ಕಾಡ್ತಾನೋ, ಭಾಂಡೆದಾಗ, ಹಿಟ್ಟಿನ ಡಬ್ಬೆ ಎಲ್ಲ ಕಡೆ ಹುಡ್ಕ್ಯಾಡ್ತಾನ. ಒಟ್ಟೆ ಸಿಗುವ ಒಟ್ಟೆ ಹ್ಯಾಂತ್ರ ಮೂಲ್ಯಾಗ ಆಗದಿ ಕಪ್ ಹಿಂಗೆ ಕೂತಿರ್ತಾರೆ ತುಡುಗ್ ಬರ್ತಿರ್ತಿ. ಅವ್ನು ಹುಡ್ಕ್ಯಾಡ್ಲತ್ತಾನ. ಈಕೆ ಯಾನು ನಂತರ ಇವ್ನು ಡೌಟ್ ಬರ್ತೈತಿ, ಹಿಂಗೆ ಕೂತಿದೆ ಅಂತ ತಾನು. ಯಾನ್ ಇಲ್ರಿ, ನೀವು ಯಾನ್ ಹುಡ್ಕ್ಯಾಡ್ಲತ್ರಿ ನಾವು ಗೊತ್ತು. ಬಾಸುರಿ ನನ್ನ ಕೊರಳು ಎಲ್ಲಿ ಐತಿ ಹುಡ್ಕ್ಯಾಡ್ಲತ್ತೀನಿ. ಒಟ್ಟು ಹುಡ್ಕ್ಯಾಡ ನನಗೇನು ಗೊತ್ತಿರಿ, ನೀವು ಇಟ್ರಿ ಅಂತೇಳಿ, ನೀವು ಎಲ್ಲಿಟ್ರಿ ನನಗೇನು ಗೊತ್ತಾಗಲ್ಲ ಅಂತೇಳಿ ಗಪ್ ಕೂತ್ಬಿಡ್ತಾನೆ. ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ಕಟಾಳಿಗೆ ಬರ್ತೈತಿ. ನಂತರ ಹುಡ್ಕ್ಯಾಡ್ಕೊಂತ ಬಂಗಾರ ಪೇಟಿಗೆ ಸಿಗ್ತೈತಿ. ಹೆಂಗೆ ಸಿಗ್ತೈತಿ? ಬಂಗಾರ ಪೇಟಿಗೆ ಸಿಕ್ಕಿರ್ತೈತಿ. ಪೇಟಿಗೆ ಸಿಗೋಣ ಇವ್ನು ಡೌಟ್ ಬರ್ತೈತಿಲ್ಲ. ಹ್ಯಾಂತಿ ಕೇಳ್ತಾನೆ, ಎಲ್ಲಿ ಬಂಗಾರ ಅಂತ ಹೇಳಿ. ಆಕೆ ಹೇಳಕ್ ತಯಾರಿಲ್ಲ. ಯಾನ್ ತಯಾರಿಲ್ಲ? ಹೇಳಕ್ ತಯಾರಿಲ್ಲ. ಅವಾಗ ಸೋಹಮ್ ಏನ್ ಮಾಡ್ತಾನೆ, ಹ್ಯಾಂತಿ ಒಂದು ಫಟ್ ಅಂತೇಳಿ ಗಲ್ಲಿಗೆ ಬಿಡ್ತಾನೆ. ಬಿಡ ಕಡಬಿನ ಗತ್ಲೆ ಗಲ್ ಬಾಯಕ್ ಹತ್ತತ್ಲೆ, ಕುಂಬಳಕಾಯಿ ಗತ್ಲೆ. ಅವಾಗ ಪಟ ಪಟ ಬಾಯಿ ಬಿಸ್ತಾಳ, ಇಲ್ರಿ ಹಿಂಗ್ ಶೇರ್ಜಿ ಬಂದಿದ್ರಿ, ವೇದಾಂತ ಶೇರ್ಜಿ, ಬಂಗಾರ ಕೊಟ್ರಿ ಮತ್ತು ಕೊರಳು ಹೋದ್ರಿ. ಇಟ್ಟು ಹೇಳೋಣ ಸೋಮ್ ನಿಂತು ಹೊಯ್ಕೊಳಕ್ ಚಾಲು ಮಾಡ್ತಾನೆ. ಏನ್ ಮಾಡ್ತಾ? ಲಾಭ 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 ಹೊಯ್ಕೊಳಕ್ ಚಾಲು ಮಾಡ್ತಾನೆ. ನಾ ಕಂಗಾಲ ಆದ್ನಿ ಅಂತ. ಯಾಕಂದ್ರ ಇವ ಶೆಡ್ಜಿ ಫಸಿ ಹಾಕಿ ಅವನ ಆಸ್ತಿ ಬಳ್ಕೊಂತಾನ. ಈಗ ಶೆಡ್ಜಿ ಈ ಥರ ಇವ ಸಿಕ್ಕ ಇವನ್ ಆಸ್ತಿ ಎಲ್ಲ ಕೊಡ್ಬೇಕಲ್ಲ ಇವ್ ಶೆಡ್ಜಿ ಎಷ್ಟು ಘರ್ಷಣ ಇಲ್ಲಿ ಮಟ್ಟ. ಅದ್ ನಂತರ ಒಂದು ತಾಸ್ನಾಗ ಶೆಡ್ಜಿ ಬಂದ ಬಿಡ್ತಾನ. ಏ ಏನಪ್ಪ, ಅದು ಮಾವಿನ ಗಿಡ ಮತ್ತೆ ನಂಗೆ ಕೊಡ್ಬೇಕಂತಾನು. ಮತ್ತು ಸೋಹಮ್ ಏನ್ ಮಾಡ್ತಾನೆ, ಇನ್ನಕ ಆಯ್ತು ತಗೋರಿ ಸಾಹೇಬ್ರು ತಗೋರಿ ಅಂತೇಳಿ ಗಪ್ ಅಂತಾನ. ಏ ಅಂತಾನ, ನಿಮ್ಮ ಮಾತಿಗೆ ತಪ್ಪಿದೆ ನಾನು, ನಿನ್ನ ಆಸ್ತಿ ಬಿ ನಂಗೆ ಕೊಡ್ಬೇಕಂತ. ಏನಂತಾನು? ಆಸ್ತಿ ಬಿ ಕೊಡ್ಬೇಕು, ನಿನ್ನ ರಹಸ್ಯ ಎಲ್ಲ ನಂಗೆ ಗೊತ್ತಾಗೈತಿ. ಏನಾಗೈತಿ? ನಿನ್ನ ರಹಸ್ಯ ನನಗೆಲ್ಲ ಗೊತ್ತಾಗೈತಿ. ನೀನು ಬಡದು ಬಿಡದು ಎಲ್ಲ ಆಸ್ತಿ ಬಿಸ್ತಿ ಎಲ್ಲ ಬಳ್ಕೊಂಡು ಹೋಗ್ಬಿಡ್ತಾನೆ. ಆಸ್ತಿ ಬಿಸ್ತಿ ಎಲ್ಲ ಬಳ್ಕೊಂಡು. ಮತ್ತೆ ಸೋಹಮ್ ಏನಾತನು, ತನ್ನ ಮೊದಲೇ ಸೋಮಾರಿ ಸ್ಥಿತಿಗೆ ಬಂದ್ಬಿಡ್ತಾನೆ, ಕಂಗಾಲಾಗಿಬಿಡ್ತಾನೆ. ಅವಾಗ ಈ ಕಥೆಯಿಂದ ನಿಮ್ಗೆ ಏನು ಒಂದು ನೀತಿ ಗೊತ್ತಾಯ್ತು?
ಏನು ಮಾಡಬಾರ್ದು ನಾವು ಜೀವನದಾಗ? ತಪ್ಪ ಅದ, ಎಂತ ತಪ್ಪ? ತಪ್ಪ?
ಆಲ್ಸಿತನ.
ಆ?
ಆಲ್ಸಿತನ.
ಆಲ್ಸಿತನ ಮತ್ತು ಅತಿ ಆಸೆ. ಬಿಗ್ ಸ್ಟೂಡೆಂಟ್ ಅವ್ರಿಗೆ ಅತಿ ಆಸೆ ಗತಿಗೇಡು. ಅತಿ ಆಸೆ ಮಾಡಬಾರ್ದು. ಆಸೆ ಇರ್ಬೇಕು, ಆದ್ರೆ ಅತಿಯಾದ ಇರಬಾರ್ದು. ಕೊಡ ತುಂಬಬೇಕು, ಕೊಡದ ಮ್ಯಾಲ ತುಂಬಾರ್ದು. ತುಂಬಿತ್ತಂದ್ರೆ ಮತ್ತೆ ಚಲ್ತೈತೆ ಅದೆಲ್ಲ ಕತೆ. ತಿಳಿತಾ? ಆಸೆ ಇರ್ಬೇಕು ಮನುಷ್ಯನಿಗೆ, ಆದ್ರೆ ಅತಿ ಆಸೆ, ಅತಿ ಆಸೆಗಿಂತ ದುರಾಸೆ ಇರಬಾರ್ದು. ಅತಿ ಆಸೆ ಇದ್ರೂ ನಡೀತದೆ, ಬಟ್ ಅದ್ರಾಗ ದುರಾಸೆ ಇರಬಾರ್ದು. ಅತಿ ಆಯ್ತಂದ್ರೆ ದುರಾಸೆ ಆಗ್ಬಿಡ್ತದ. ಏನಾಗ್ತದ ನೋಡ್ರಿ, ಈಗ ಒಂದು ಕೊಡ ಐತೆ, ನೀರು ತುಂಬಿದೆವು, ಹಂಗ ಮ್ಯಾಲ ಮತ್ತೆ ತುಂಬಾತೀವಿ ಅಂದ್ರ ಸ್ವಚ್ಛ ಇದ್ದಿದ್ದ ನೀರ ಹೊಲಸಾಗ್ಲಕತ್ತಾವಲ್ಲ ಕೆಳಗೆ ಬಿದ್ದು. ಅಂದ್ರೆ ಆಸೆ ಲಿಮಿಟ್ ಮೀರ್ತಂದ್ರ ಅದು ಹೊರಗೆ ಬಂದ ದುರಾಸೆ ಅಂದ್ರೆ ಹೊಲಸು ಆಸೆ ಆಗ್ಬಿಡ್ತದ. ಎಂತ ಆಸೆ ಆಗ್ಬಿಡ್ತದ? ಇದು ಒಂದು ಕಥೆಯ ಸಂದೇಶ. ಚಲೋ ಇತ್ತು ಕಥೆ?
ಹಾ ರೀ.
ಸ್ಟಾಪ್ ಮಾಡ್ರಿ ಸರ್.